5 ವರ್ಷಗಳಲ್ಲಿ ಎಷ್ಟೊಂದು ಬದಲಾಗಿದೆ ಈ ನಮ್ಮ ಊರು. ಇಷ್ಟು ದಿವಸಗಳ ಕಾಲ ಕತ್ತಲೆಯ ಕಾರಾಗೃಹದಲ್ಲಿ ನರಕಯಾತನೆಯನ್ನ ಅನುಭವಿಸ್ದೆ. ಆ ಪುಣ್ಯಾತ್ಮ ಜೈಲರ್ ಸಹಾಯದಿಂದ 10 ವರ್ಷ ಇದ್ದ ನನ್ನ ಶಿಕ್ಷೆ 5 ವರ್ಷಕ್ಕೆ ಕಡಿಮೆ ಆಯಿತು. ಈಗ ಬಿಡುಗಡೆಯಾಗಿದ್ದೇನೆ. ನಾನು ಪ್ರೀತಿ ಮಾಡ್ತಿದ್ದ ನನ್ನ ಬಾಳ ಜ್ಯೋತಿ, ಬೆಳಗಬೇಕಾದ ಜ್ಯೋತಿ ಈಗ ಎಲ್ಲಿದ್ದಾಳೋ? ನನ್ನ ಸ್ನೇಹಿತ ಸಾಗರ್ ಹೇಗಿದ್ದಾನೋ? ಸಾಗರ್, ಸಾಗರ್.
ಯಾರು? ಕಿರಣ್.
ಸಾಗರ್,
ಕಿರಣ್, ಕಿರಣ್, ಕಿರಣ್,
ಸಾಗರ್, ಸಾಗರ್,
ನೀನಿನ್ನೂ ಬದುಕಿರುವೆಯಾ?
ಸಾಗರ್, ನನಗೇನಾಗಿದೆ ಸಾಗರ್?
ಕಿರಣ್, ನೀನು ಗುಂಡಿಗೆ ಬಲಿಯಾದ ವಿಚಾರವನ್ನು ಪೇಪರಿನಲ್ಲಿ ನೋಡಿ ನಾನು ತುಂಬಾ ದುಃಖಪಟ್ಟೆ. ದೇವರ ದಯೆಯಿಂದ ನೀನು ಬದುಕಿ ಬಂದಿರುವೆಲ್ಲ, ನನಗೆ ಅಷ್ಟೇ ಸಂತೋಷವಾಗ್ತಿದೆ ಕಣೋ.
ನಿನ್ ಮಾತು ನಿಜ ಸಾಗರ್. ಜೈಲಿನಲ್ಲಿ ಬಲಿಯಾಗಿದ್ದು ನಾನಲ್ಲ, ಜೈಲಿನಲ್ಲಿ ಇಬ್ಬರು ಕೈದಿಗಳು.
ಹಾಗಾದರೆ ಪೇಪರಿನಲ್ಲಿ ನಿನ್ನ ಹೆಸರು ಹೇಗೆ ಬಂತು?
ಸಾಗರ್, ಜೈಲಿನಲ್ಲಿ ಇಬ್ಬರು ಕೈದಿಗಳು ತಪ್ಪಿಸ್ಕೊಂಡು ಹೋಗ್ತಾ ಇದ್ರು. ಅದರಲ್ಲಿ ಒಬ್ಬನ್ನ ನಾನು ಹಿಡ್ಕೊಂಡೆ, ಇನ್ನೊಬ್ಬನ್ನ ಜೈಲರು ಸೂಟ್ ಮಾಡಿದ್ರು. ಆ ಗುಂಡಿಗೆ ಬಲಿಯಾಗಿದ್ದ ವ್ಯಕ್ತಿ ಹೆಸರು ಕರಣ್. ಪೇಪರ್ನಲ್ಲಿ ಮುದ್ರಣ ದೋಷದಿಂದ ಕರಣ್ ಹೋಗಿ ಕಿರಣ್ ಅಂತ ಆಗಿದೆ.
ಒಂದು ಮುದ್ರಣ ದೋಷದಿಂದ ಈತನ ಬಾಳು ಬರಿದಾಗಿ ಹೋಯಿತು.
ಸಾಗರ್, ಏನ್ ಯತ್ನ ಮಾಡ್ತಾ ಇದೀಯಾ?
ಏನೂ ಇಲ್ಲ ಕಿರಣ್.
ಸಾಗರ್, ನನ್ನ ಬಾಳ ಸಂಗಾತಿ ಆಗ್ಬೇಕಾದ ಜ್ಯೋತಿ ಈಗ ಎಲ್ಲಿದ್ದಾಳೆ, ಹೇಗಿದ್ದಾಳೆ?
ಜ್ಯೋತಿ ಜ್ಯೋತಿ ಇವನ ಸ್ನೇಹಿತ ಪ್ರಕಾಶನನ್ನು ಕೈ ಹಿಡಿದು ಸುಖ ಜೀವನ ನಡೆಸುತ್ತಿದ್ದಾಳೆಂದು ಇವನಿಗೆ ತಿಳಿಸಿ ಇವನ ಮನಸ್ಸಿಗೆ ಆಘಾತವನ್ನುಂಟು ಮಾಡಲಿ. ಜ್ಯೋತಿಯ ವಿಷಯವನ್ನು ತಿಳಿದ ಇವನು ಅವಳನ್ನು ನೆಮ್ಮದಿಯಾಗಿ ಬದುಕಲು ಬಿಡುವನೇ? ಹೌದು, ಯಾವುದೇ ವಿಚಾರವೂ ನನ್ನ ತಲೆಯಲ್ಲಿ ಹೊಳೆಯುತ್ತಿಲ್ಲವಲ್ಲ. ಹೌದು, ಸಹೋದರಿಗಿಂತಲೂ ಹೆಚ್ಚಿಗೆ ಪ್ರೀತಿ ವಾತ್ಸಲ್ಯದಿಂದ ಜ್ಯೋತಿ ನನ್ನೊಡನೆ ಇರಬೇಕಾದರೆ ಜ್ಯೋತಿಯ ವಿಷಯದಲ್ಲಿ ನಾನು ಈತನಿಗೆ ಸುಳ್ಳು ಹೇಳಲೇಬೇಕು.
ಸಾಗರ್, ಜ್ಯೋತಿ ವಿಷಯ ಕೇಳಿದ್ಮೇಲೆ ಏನೋ ತುಂಬಾ ಯೋಚನೆ ಮಾಡ್ತಾ ಇದೆಯಲ್ಲ, ಏನದು?
ಕಿರಣ್, ಜ್ಯೋತಿ ವಿಷಯವನ್ನು ನಿನಗೆ ಹೇಗೆ ಹೇಳಬೇಕು ಅನ್ನೋದೇ ನನಗೆ ತೋಚ್ತಾ ಇಲ್ಲ.
ಆದರೂ ಅನಿವಾರ್ಯವಾಗಿ ನಾನು ಹೇಳಲೇಬೇಕು. ನೀನು ನಿರಪರಾಧಿ ಎಂಬುದು ಜ್ಯೋತಿಯ ಆತ್ಮಕ್ಕೆ ಗೊತ್ತು. ನೀನು 10 ವರ್ಷ ಶಿಕ್ಷೆ ಅನುಭವಿಸಿ ಬರುವವರೆಗೂ ಜ್ಯೋತಿ ನಿನಗಾಗಿ ಕಾಯುತ್ತಿದ್ದಳು. ಆದರೆ ಪೇಪರಿನಲ್ಲಿ ನೀನು ಗುಂಡಿಗೆ ಬಲಿಯಾದ ವಿಚಾರವನ್ನು ತಿಳಿದು ನನ್ನ ಬಾಳ ಸಂಗಾತಿಯೇ ನನ್ನನ್ನು ಬಿಟ್ಟು ಹೋದ ಮೇಲೆ ನಾನಿನ್ನು ಯಾರಿಗಾಗಿ ಬದುಕಲಿ ಎಂದು. ಕಿರಣ್, ನಿನ್ನ ಜ್ಯೋತಿ.
ಸಾಗರ್, ಏನಾಯ್ತು ನನ್ನ ಜ್ಯೋತಿಗೆ?
ನಿನ್ನ ಜ್ಯೋತಿ ಆತ್ಮಹತ್ಯೆ ಮಾಡಿಕೊಂಡಳಪ್ಪ, ಆತ್ಮಹತ್ಯೆ ಮಾಡಿ.
ಉಸಿರೇ
ಜ್ಯೋತಿ,
ಉಸಿರೇ ಒಡಲನು ಬಿಟ್ಟು ಹೋದೆಯ. ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಎಲ್ಲಿ ಹೋದೆ ದೂರವಾಗಿ. ಚೆಲುವೆ ಒಲವೇ, ಚೆಲುವೆ ಒಲವೇ, ಉಸಿರೇ ಉಸಿರೇ ಒಡಲನು ಬಿಟ್ಟು ಹೋದೆಯ.
ಜ್ಯೋತಿ, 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 ನನಗಾಗಿ ಕಾದು ನಾನು ಸತ್ತೆನೆಂಬ ಸುಳ್ಳು ಸುದ್ದಿ ಕೇಳಿ ನೀನು ನನಗಾಗಿ ನೀನು ಜೀವವನ್ನೇ ಅರ್ಪಣೆ ಮಾಡಿದ ಜ್ಯೋತಿ, ಜ್ಯೋತಿ.
ಕಿರಣ್, ಸಮಾಧಾನ ತಂದುಕೋ ಕಿರಣ್. ನೀನು ಈ ರೀತಿ ಹತ್ತರೆ ನಿನ್ನ ಸತ್ತು ಹೋದ ಜ್ಯೋತಿ ಪುನಃ ಬದುಕಿ ಬರುವಳೆ. ನೀನು ಪಶ್ಚಾತ್ತಾಪ ಪಟ್ಟರೆ ಅವಳ ಆತ್ಮಕ್ಕೆ ಶಾಂತಿ ಸಿಗುವುದೇ? ಕಿರಣ್, ದುಃಖಿಸಿದಷ್ಟು ಮಾನವ ಹೃದಯ ಕಲುಷಿತವಾಗುತ್ತದೆಯೇ ವಿನಃ ನೆಮ್ಮದಿ ಸಿಗಲಾರದು. ಸುಖ ದುಃಖಗಳ ಸಮರವೇ ಜೀವನ. ಕೆಲವೊಮ್ಮೆ ಜೀವನದಲ್ಲಿ ಸುಖದ ಅಲೆಗಳು ಬರುತ್ತವೆ, ದುಃಖದ ಅಲೆಗಳು ಬರುತ್ತವೆ. ಈ ಸುಖ ದುಃಖದ ಸುಳಿಯಲ್ಲಿ ಸಿಲುಕಿ ನೀನು ಸುಖದ ದಂಡೆಯಲ್ಲಿ ನಿಂತಿರುವೆ.
ಆದರೆ ಪುನಃ ಕಷ್ಟ ಕಾರ್ಪಣ್ಯದ ಹೊರೆ ಹೊತ್ತು ಆ ಸಾಗರದಲ್ಲಿ ಮುಳುಗಬೇಡಪ್ಪ, ಮುಳುಗಬೇಡ. ಕಿರಣ್, ನೀನು ಜ್ಯೋತಿ ಮನಸಾರ ಪ್ರೀತಿಸಿದ್ದೀರಿ ನಿಜ. ಆದರೆ ಆ ದೇವರು ನಿಮ್ಮನ್ನು ಒಂದಾಗಲು ಅವಕಾಶ ಕೊಡಲಿಲ್ಲ. ನಿನ್ನ ಅವಳ ಋಣಾನುಬಂಧ ಅಷ್ಟೇ ಅಂತ ಕಾಣುತ್ತೆ. ದಯವಿಟ್ಟು ಅವಳನ್ನು ಮರೆತು ಬಿಡು ಕಿರಣ್, ಮರೆತು ಬಿಡು.
ಸಾಗರ್, ಜ್ಯೋತಿ ನನಗಾಗಿ ಒಲಿದು ಬಂದಿದ್ದ ದೇವತೆಯಾಗಿದ್ಲು. ನಾನು ಅವಳನ್ನ ಹೇಗೆ ಮರೀಲಿ ಸಾಗರ್, ಹೇಗೆ ಮರೀಲಿ?
ಕಿರಣ್, ಆಗಿ ಹೋದ ಅನಾಹುತಗಳನ್ನು ನೆನೆಸಿಕೊಂಡು ಕೊರಗಿದರೆ ಏನು ಪ್ರಯೋಜನವಿಲ್ಲ. ಜೀವನದಲ್ಲಿ ದಿನಗಳು ಕಳೆದಂತೆ ಕಾಲಕ್ರಮೇಣವಾಗಿ ನಿನ್ನ ಹೃದಯದಿಂದ ಜ್ಯೋತಿಯ ನೆನಪು ಅಳಿಸಿ ಹೋಗುತ್ತದೆ. ನೆಡೆ ಕಿರಣ್, ಹೋಗೋಣ.
ಸಾಗರ್, ನನ್ನ ಸ್ನೇಹಿತ ಸಾಗರ್ ಎಲ್ಲಿದ್ದಾನೆ?
ಇದೆಂಥ ದೈವ ಪರೀಕ್ಷೆ! ಪ್ರಕಾಶನ ವಿಚಾರದಲ್ಲೂ ಈತನಿಗೆ ನಾನು ಸುಳ್ಳು ಹೇಳಲೇಬೇಕು. ಹ್ಞೂ ಕಿರಣ್, ಪ್ರಕಾಶನಿಗೆ ಟ್ರಾನ್ಸ್ಫರ್ ಆಗಿ ಬೇರೆ ಊರಿಗೆ ಹೊರಟು ಹೋದ.
ಅಯ್ಯೋ ದೇವ್ರೆ, ಪ್ರಕಾಶನಿಗೂ ವರ್ಗಾವಣೆ ಆಗೋಯ್ತೆ. ಸಾಗರ್, ಹಾಗಾದ್ರೆ ಈಗ ನಿನ್ ಜೀವನ ಏನು, ನೀನೇನ್ ಮಾಡ್ಕೊಂಡಿದೀಯಾ?
ಪ್ರಕಾಶ್, ಕಿರಣ್, ಪ್ರಕಾಶನಿಗೆ ಭಾರವಾಗಿರಬಾರದೆಂದು ನಾನು ಅವನ ಜೊತೆ ಹೋಗದೆ ಇದೇ ಊರಿನಲ್ಲಿ ಹೇಗೋ ಜೀವನ ನಡೆಸುತ್ತಿದ್ದೇನೆ ಕಿರಣ್. ನಡೇ ಕಿರಣ್, ಹೋಗೋಣ.
ಬಾಳೊಂದು ನಂದನ ಅನುರಾಗ ಬಂಧನ, ಸವಿಜೇನಿನ ಸಿಹಿಜೇನಿನ ಸದನ, ಬಾಳೊಂದು.
ಎಷ್ಟೇ ಪ್ರಯತ್ನ ಪಟ್ಟರು ಜ್ಯೋತಿಯೊಂದಿಗೆ ಕಳೆದ ದಿನಗಳನ್ನು ನನ್ನಿಂದ ಮರೆಯೋದಕ್ಕೆ ಆಗ್ತಿಲ್ಲ. ನಾನು ಜ್ಯೋತಿ ಇಬ್ಬರು ಒಲಿದ ಜೀವಿಗಳಾಗಿದ್ದವು. ಆ ಕ್ರೂರ ವಿಧಿ ನಮ್ಮನ್ನು ದೂರ ಬೇರ್ಪಡಿಸಿತು. ಈ ಸಮಾಜ ಹಾಗೂ ಈ ಕಟುಕ ಜನರು ನಮ್ಮನ್ನು ಬೇರ್ಪಡಿಸಿದರು. ಈ ಸಮಾಜಕ್ಕೆ ನನ್ನ ಧಿಕ್ಕಾರವಿರಲಿ ಜ್ಯೋತಿ, ಧಿಕ್ಕಾರವಿರಲಿ.
ಇದೆ ನೋಡಿ, ರಿದಮ್ ಪ್ಯಾಡ್ ಆಫ್ ಆಗಿದೆ.
ಮಿಸ್ಟರ್, ಸಮಾಜಕ್ಕೆ ಧಿಕ್ಕಾರ ಅಂತ ಕೂಗ್ತಾ ಇದ್ರಲ್ಲ, ಯಾರು ನೀವು?
ಪ್ರಕಾಶ್.
ಕಿರಣ್.
ಪ್ರಕಾಶ್.
ಕಿರಣ್, ನಿನಗೆ ಬಿಡುಗಡೆ ಆಯ್ತೇನೋ?
ಹೌದು ಪ್ರಕಾಶ್, 10 ವರ್ಷ ಇದ್ದ ನನ್ನ ಶಿಕ್ಷೆ ನನ್ನ ಒಳ್ಳೆಯ ಗುಣ ನಡತೆಯನ್ನು ನೋಡಿ ಜೈಲರ್ನ ಸಹಾಯದಿಂದ 5 ವರ್ಷಕ್ಕೆ ಬಿಡುಗಡೆ ಆಯಿತು.
ಸತ್ಯಕ್ಕೆ ಎಂದಿಗೂ ಜಯವದೆ ಕಿರಣ್. ಆ ದೇವರು ನಂಬಿದ ಜನರನ್ನು ಯಾವತ್ತೂ ಕೈ ಬಿಡಲ್ಲ, ಅದಕ್ಕೆ ನೀನೇ ಸಾಕ್ಷಿ ಕಣೋ.
ಪ್ರಕಾಶ್, ಸತ್ಯಕ್ಕೆ ಜಯವಿದೆ ಎನ್ನದಾಗಿದ್ರೆ ನಿರಪರಾಧಿಯಾಗಿದ್ದ ನಾನು 5 ವರ್ಷಗಳ ಕಾಲ ಶಿಕ್ಷೆಯನ್ನ ಯಾಕೆ ಅನುಭವಿಸ್ಬೇಕಾಯ್ತು? ಪ್ರಕಾಶ್.
ಕಿರಣ್.
ಅದಾಗಿರ್ಲಿ, ನಿನಗೆ ಬೇರೆ ಊರಿಗೆ ವರ್ಗಾವಣೆ ಆಯ್ತಂತೆ.
ಇಲ್ಲಪ್ಪ, ನಾನು ಇದೇ ಊರಲ್ಲಿದ್ದೀನಿ ಕಣೋ. ಯಾರು ಹೇಳಿದ್ರು ನಿನ್ಗೆ?
ಪ್ರಕಾಶ್, ಮತ್ತೆ ಸಾಗರ್ ಪ್ರಕಾಶ್ನಿಗೆ ವರ್ಗಾವಣೆ ಆಯ್ತು ಅಂತ ಹೇಳದ್ನಲ್ಲ.
ಅಲ್ಲ ಕಣ ಕಿರಣ್, ಅವನೊಬ್ಬ ವಿಚಿತ್ರ ಮನುಷ್ಯ ಕಣೋ. ನನ್ನ ಮದುವೆ ಆದ್ಮೇಲೆ ಮನೆ ಬಿಟ್ಟು ಹೋದವನು ಇನ್ನೂ ಮನೆ ಕಡೆ ಬರಲಿಲ್ಲ ಕಣ ಕಿರಣ್.
ಸತಿಪತಿಗಳ ಸಂಸಾರದಲ್ಲಿ ಮೂರನೇರು ನಾನ್ಯಾಕಿರ್ಬೇಕು ಅಂತ ಹೊರಟೋಗಿರ್ಬೋದು.
ಸತಿಪತಿಗಳ ಸಂಸಾರ. ಕಿರಣ್, ಆ ವಿಷಯ ಅದಿರ್ಲಿ, ನಡಿ ಮನೆಗೆ ಹೋಗೋಣ.
ಪ್ರಕಾಶ್, ನನಗೆ ಸ್ವಲ್ಪ ಕೆಲಸ ಇದೆ, ನಾನಿವಾಗ ಬರೋದಕ್ಕಾಗೋದಿಲ್ಲ. ಇನ್ನೊಂದ್ಸಲ ಯಾವಾಗಾರ ಬಂದಾಗ ಬರ್ತೀನಿ. ನಾನಿನ್ನು ಹೊರಡ್ತೀನಿ ಕಣ.
ಏ ಕಿರಣ್, ನಮ್ಮ ಮನೆಗೆ ಬಂದು ನಿಮ್ಮ ಮತ್ತೆ ಪರಿಚಯ ಮಾಡಿಸ್ಕೊಡ್ತೀನಿ, ಬಾರೋ ಹೋಗೋಣ.
ಇಲ್ಲ ಪ್ರಕಾಶ್, ನನಗೆ ಕೆಲಸ ಇದೆ, ನಾನು ಇನ್ನೊಂದ್ಸಲ ಬಂದಾಗ ಬರ್ತೀನಿ ಕಣ.
ಏ ಕಿರಣ್, ಅಲ್ಲಿ ಕಾಣದೆ ಕಣೋ ನಮ್ಮನೆ, ಇಲ್ಲೇ ಹತ್ರ ಇದೆ ಕಣೋ, ಬಾರೋ ಹೋಗೋಣ, ಮನೆಗೆ ಹೋಗೋಣ.
ಸರಿ ಕಣ ಪ್ರಕಾಶ್, ಆಯ್ತು.